ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಹೆಚ್ಚು ಪ್ರೋಟೀನ್ ಹೊಂದಿದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಎಮ್ಮೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಕುರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕುರಿ. ಎರಡನೇ ಪ್ರಶ್ನೆ, ಯಾವ ತರಕಾರಿ ರಕ್ತವನ್ನು ಶುದ್ಧೀಕರಿಸುತ್ತದೆ? Option A tomato, option B ಹಾಗಲಕಾಯಿ, ಆಪ್ಷನ್ ಸಿ ಸೋರೆಕಾಯಿ, ಆಪ್ಷನ್ ಡಿ ಈರುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಗಲಕಾಯಿ. ಮೂರನೇ ಪ್ರಶ್ನೆ, ಭಾರತೀಯ ರೈಲ್ವೆ ಇಂಜಿನ್ ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ ಎ 10 ಕೋಟಿ, ಆಪ್ಷನ್ ಬಿ 15 ಕೋಟಿ, ಆಪ್ಷನ್ ಸಿ 20 ಕೋಟಿ, ಆಪ್ಷನ್ ಡಿ 25 ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಸಿ 20 ಕೋಟಿ. ನಾಲ್ಕನೇ ಪ್ರಶ್ನೆ, ಮನುಷ್ಯ ನಿದ್ರೆ ಮಾಡದೆ ಎಷ್ಟು ದಿನ ಬದುಕಬಹುದು? ಆಪ್ಷನ್ ಎ 15 ದಿನಗಳು, ಆಪ್ಷನ್ ಬಿ 8 ದಿನಗಳು, ಆಪ್ಷನ್ ಸಿ 5 ದಿನಗಳು, ಆಪ್ಷನ್ ಡಿ 11 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 11 ದಿನಗಳು. ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಸಮಯದಲ್ಲಿ ಮಾತ್ರ ಮಳೆ ಬರುತ್ತದೆ? Option A Thailand, option B America, option C New Zealand, option D South Africa. ಸರಿಯಾದ ಉತ್ತರ ಆಪ್ಷನ್ ಎ ಥಾಯ್ಲ್ಯಾಂಡ್. ಆರನೇ ಪ್ರಶ್ನೆ, ಮಾಗಿದ ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಇರುತ್ತದೆ? Option A vitamin D, option B vitamin E, option C vitamin B12, option D vitamin A. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಎ. ಏಳನೇ ಪ್ರಶ್ನೆ, ಯಾವ ಪ್ರಾಣಿಯು ಮೆಟ್ಟಿಲನ್ನು ಏರುತ್ತದೆ ಆದರೆ ಇಳಿಯಲು ಆಗುವುದಿಲ್ಲ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಹಸು. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಭಾಷೆಯ ಆಧಾರದ ಮೇಲೆ ರೂಪುಗೊಂಡ ಮೊದಲ ರಾಜ್ಯ ಯಾವುದು? Option A Karnataka, option B Manipur, option C Andhra Pradesh, option D Kerala.
ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಒಂಬತ್ತನೇ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ನಿಮಿಷ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ 1 ಗಂಟೆ, ಆಪ್ಷನ್ ಬಿ 18 ನಿಮಿಷಗಳು, ಆಪ್ಷನ್ ಸಿ 8 ನಿಮಿಷಗಳು, ಆಪ್ಷನ್ ಡಿ 25 ನಿಮಿಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 8 ನಿಮಿಷಗಳು. ಇಂದಿನ ಕೊನೆಯ ಪ್ರಶ್ನೆ, ಕೂದಲು ದಟ್ಟವಾಗಿ ಬೆಳೆಯಲು ಯಾವ ಪಾನೀಯ ಕುಡಿಯಬೇಕು? Option A wine, option B ಎಳನೀರು, option C carrot juice, option D beer. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾರೆಟ್ ಜ್ಯೂಸ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.